ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸುತ್ತಿದ್ದಾರೆ, ಮಗು, ನಿನ್ನ ಜೀವನದಲ್ಲಿ ಹೊಸದೊಂದು ಭರವಸೆಯ ಶಕ್ತಿಯ ಬೆಳಕು ಮೂಡುತ್ತದೆ. ಸ್ವಯಂ ನಾನು ನಿನ್ನನ್ನು ಆರಿಸಿಕೊಂಡಿರುವೆ ಕಂದ. ನಿನ್ನ ಜೀವನದ ಕೆಲವು ಸಮಸ್ಯೆಗಳು ಬಗೆಹರಿಯುತ್ತವೆ. ನಿನ್ನ ಜೀವನ ಹೊಸದೊಂದು ತಿರುವು ಪಡೆದುಕೊಳ್ಳುತ್ತದೆ. ನಿನ್ನ ಜೀವನ ನನ್ನ ಶಕ್ತಿಗಳಿಂದ ವಶೀಭೂತವಾಗಿದೆ ಕಂದ. ಸುಖ, ಶಾಂತಿ, ಆನಂದ ಸಿಗುತ್ತದೆ. ನೀನು ಒಳ್ಳೆಯ ಮನುಷ್ಯನಾಗಿರುವೆ ಹಾಗೂ ನಿನಗೆ ನೀನೇ ಪ್ರೇರಣೆ ನೀಡಿಕೊಳ್ಳುತ್ತಾ ಮುಂದೆ ಸಾಗುತ್ತಿರುವೆ. ಹಾಗೆ ಒಳ್ಳೆಯ ದಾರಿ ಹಾಗೂ ಬದುಕಿಗಾಗಿ ಹಂಬಲಿಸುತ್ತಿರುವೆ. ಒಳ್ಳೆಯದನ್ನು ನೀಡುತ್ತಿರುವೆ, ಹಾಗೆ ಯೋಚಿಸುತ್ತಿರುವೆ ಅಂದ ಮೇಲೆ ಅದೇ ನಿನಗೆ ಮರಳಿ ಸಿಗುತ್ತದೆ ಕಂದ. ಮಗು, ನೀನು ಎಂದಿಗೂ ಯಾರನ್ನೂ ಅವಹೇಳನ ಮಾಡಿಲ್ಲ, ಬೇರೆಯವರ ಕಣ್ಣೀರಿಗೆ ಕಾರಣವಾಗಿಲ್ಲ. ದೂರವಿದ್ದರೂ ಎಲ್ಲರೂ ಚೆನ್ನಾಗಿರಲಿ ಎಂದು ಬಯಸುತ್ತೀಯ. ಈ ನಿನ್ನ ಒಳ್ಳೆಯ ಯೋಜನೆಗೆ, ಯೋಚನೆಯ ಕರ್ಮಕ್ಕೆ ತಕ್ಕ ಹಾಗೆ ನಾನು ನಿನ್ನ ಜೀವನದ ಯೋಜನೆ ಸಿದ್ಧಪಡಿಸುತ್ತಿದ್ದೇನೆ ಕಂದ. ನೀನು ನಿನ್ನನ್ನು ಸಂಪೂರ್ಣವಾಗಿ ನನಗೆ ಒಪ್ಪಿಸಿಕೊಂಡಿರುವೆ ಅಂದ ಮೇಲೆ ನನ್ನ ಮೇಲೆ ಭರವಸೆ ಇಡು. ನಾನು ಏನೇ ಮಾಡಿದರೂ ನಿನಗೆ ಒಳ್ಳೆಯದೇ ಮಾಡುತ್ತೇನೆ ಎಂದು. ನಿನ್ನ ಮನಸ್ಸಿನಲ್ಲಿರುವ ಒಂದು ಬಹಳ ದಿನದ ಚಿಂತೆ ದೂರವಾಗುತ್ತದೆ. ನಾನು ಸ್ವಯಂ ನಿನ್ನ ಪಾಲನೆ ಮಾಡುತ್ತಿರುವೆ. ಇದರ ಸಂಕೇತಗಳನ್ನು ನಾನು ನಿನಗೆ ಆಗಾಗ ನೀಡುತ್ತಲೇ ಇದ್ದೇನೆ ಮಗು. ಒಂದು ದಿವ್ಯ ಶಕ್ತಿಯ ಊರ್ಜೆ ನಿನ್ನ ಬಳಿ ನಾನು ಕಳುಹಿಸಿದ್ದೇನೆ. ಅದು ನಿನಗೆ ಎಂದಿಗೂ ರಕ್ಷಣೆ ನೀಡುತ್ತಾ ಸಹಾಯ ಮಾಡುತ್ತಲೇ ಇರುತ್ತದೆ. ಯಾರಿಗೂ ತಿಳಿಯದ, ಅರ್ಥವಾಗದ ವಿಚಾರ, ಮಾತುಗಳು ನಿನಗೆ ನಿನ್ನ ಬದುಕಿಗೆ ಶುಭ ತರುತ್ತವೆ ಕಂದ. ನೀನು ಆಧ್ಯಾತ್ಮಿಕ ಪಯಣ ಶುರು ಮಾಡಿರುವೆ. ಖಂಡಿತ ಆ ಪಯಣದಲ್ಲಿ ಒಳ್ಳೆಯ ಮಾರ್ಗದರ್ಶನದ ಜೊತೆಗೆ ಒಳ್ಳೆಯ ಆರೋಗ್ಯ ಸಿಗುತ್ತದೆ. ಹಾಗೆ ಜೀವನದ ತುಂಬ ಸುಖ, ಶಾಂತಿ, ನೆಮ್ಮದಿ ನಿನ್ನನ್ನು ಆವರಿಸುವಂತೆ ಆಧ್ಯಾತ್ಮಿಕ ಪಯಣ ಮಾಡುತ್ತದೆ ಮಗು. ನೀನು ಬಯಸಿದಾಗಲೆಲ್ಲ ಸರಿಯಾದ ಸಮಯಕ್ಕೆ ನನ್ನ ಸಹಾಯ ಸಿಗುತ್ತದೆ. ಹಾಗೆ ಸರಿಯಾದ ಮಾರ್ಗದರ್ಶನ ಕೂಡ ಸಿಗುತ್ತದೆ. ಹಣದ ವಿಚಾರದಲ್ಲಿ ನಿನ್ನ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ನೀನು ಕಳೆದುಕೊಂಡಿರುವ ಪ್ರೀತಿ ನಿನಗೆ ಸಿಗುತ್ತದೆ ಮಗು. ಹೆದರಬೇಡ, ಗಾಬರಿಯಾಗಬೇಡ. ಪ್ರತಿ ಕ್ಷಣವೂ ನಿನ್ನ ಜೊತೆ ನಾನಿರುವೆ ಮಗು. ಗೆಲುವು ನಿನ್ನದೇ ಆಗುತ್ತದೆ. ನನ್ನನ್ನು ನಂಬಿರುವ ನಿನ್ನ ಜೀವನ ಪೂರ್ಣ ರೂಪದಿಂದ ಬದಲಾಗುತ್ತದೆ. ಬಾಬಾ ಹೇಳುತ್ತಿದ್ದಾರೆ, ಮಗು, ನೀನು ಹೆಜ್ಜೆ ಇಡುತ್ತಿರುವ ದಾರಿ ಸುಗಮವಾಗಲಿದೆ ಕಂದ. ಕೆಟ್ಟ ಪರಿಸ್ಥಿತಿಗಳೇ ಆಗಿರಲಿ, ಕೆಟ್ಟು ಹೋದ ಸಂಬಂಧಗಳೇ ಆಗಿರಲಿ, ಇನ್ನು ಮೂರು ತಿಂಗಳಲ್ಲಿ ಸರಿಯಾಗುತ್ತವೆ. ನೀನಂದುಕೊಂಡ ವಿಚಾರ ನಿನ್ನ ಪರವಾಗುತ್ತದೆ. ಜೀವನದಲ್ಲಿ ಬಹಳ ಶ್ರಮಪಟ್ಟಿದ್ದೀಯಾ. ಶ್ರಮದ ಫಲ ಸಿಗುವ ಸಮಯವೇ ಇದಾಗಿದೆ ಮಗು. ನಿನ್ನ ಮಾತಿನ ಮೇಲೆ ಸ್ವಲ್ಪ ಹಿಡಿತ ಹಾಗೂ ಗಮನವಿಡು ಕಂದ. ಕೆಲವೊಮ್ಮೆ ಆಡುವ ಮಾತಿನಿಂದ ಬೇರೆಯವರಿಗೆ ದುಃಖವಾಗುತ್ತದೆ ಮಗು. ಮಗು, ನೀನು ಹೃದಯದಿಂದ ಕೆಟ್ಟವನಲ್ಲ. ಆದರೆ ಕೆಲವು ಪರಿಸ್ಥಿತಿ, ಒತ್ತಡಗಳು ಕೆಲವೊಮ್ಮೆ ನಿನ್ನಿಂದ ಈ ರೀತಿ ಮಾತುಗಳಾಡಿಸುತ್ತವೆ. ಕೆಲವರಿಗೆ ಸರಿ ಎನಿಸಿದರೆ ಕೆಲವರಿಗೆ ಅದು ತಪ್ಪಾಗಿ ಕಾಣುತ್ತದೆ. ಸಮಯ ಸಂಬಂಧಗಳನ್ನು ಕಾಪಾಡಿಕೊಳ್ಳುವುದಾಗಿದೆ. ಹಾಗೆ ಕೆಲವು ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳುವುದಾಗಿದೆ ಮಗು.
ಭವಿಷ್ಯ ಬಹಳ ಉಜ್ವಲವಾಗಿದೆ. ದುಃಖಗಳು ದೂರ ಸರಿಯುತ್ತವೆ. ಎಲ್ಲವೂ ನೀನಂದುಕೊಂಡಂತೆ ಆಗುತ್ತದೆ. ಎಲ್ಲವೂ ನಿನ್ನ ಬಳಿಯೇ ಇದೆ. ಇಲ್ಲದ್ದು ಕೂಡ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಪಡೆದುಕೊಳ್ಳುತ್ತೀಯ. ನನ್ನ ಕೃಪೆ ನಿನ್ನ ಮೇಲೆ ಸದಾ ರಕ್ಷಣೆಯ ರೀತಿ ಇದೆ. ನಾನು ನೀಡುತ್ತಿರುವ ಸಕಾರಾತ್ಮಕ ಶಕ್ತಿಯನ್ನ ತೆಗೆದುಕೋ. ಕೆಲವು ಸಂಕೇತಗಳನ್ನ ತಿಳಿದುಕೋ. ಎಲ್ಲ ಕೆಟ್ಟ ಪರಿಸ್ಥಿತಿಗಳು ಒಳ್ಳೆಯ ಪರಿಸ್ಥಿತಿಗಳಾಗಿ ಬದಲಾಗುತ್ತವೆ. ನಾನು ನಿನ್ನ ಭಾಗ್ಯ ಬರೆಯುತ್ತಿರುವೆ ಕಂದ. ನಾನು ನಿನ್ನ ಜೀವನ ಬದಲಾಯಿಸುತ್ತಿರುವೆ. ನೀನು ಈಗ ನಡೆಯುತ್ತಿರುವ ದಾರಿ, ಯೋಚಿಸುತ್ತಿರುವ ಹಾಗೆ ಯೋಚಿಸುತ್ತಿರುವ ವಿಚಾರಗಳೇ ಇದಕ್ಕೆ ಸಾಕ್ಷಿಯಾಗಿವೆ. ಎಲ್ಲವೂ ಶುಭವಾಗುತ್ತದೆ. ನೀನು ಸೌಭಾಗ್ಯಶಾಲಿಯಾಗಿರುವೆ. ಆಶೀರ್ವಾದಗಳಿಂದ ಆವೃತವಾಗಿರುವೆ. ನಿನ್ನ ಮುಂದಿನ ಜೀವನ ಉಜ್ವಲವಾಗಲಿದೆ ಹಾಗೂ ಸೌಖ್ಯವಾಗಲಿದೆ. ಬಯಸಿದ ಸಂತೋಷ ನಿನ್ನನ್ನಾವರಿಸುತ್ತದೆ ಮಗು. ನಿನ್ನ ಕುಟುಂಬದಲ್ಲಿ ನೆಮ್ಮದಿ ಇರುತ್ತದೆ. ನೀನಂದುಕೊಂಡಂತೆ ನಿನ್ನ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ಅಭಿವೃದ್ಧಿಯಾಗುತ್ತದೆ. ನೀನಂದುಕೊಂಡ ಕೆಲಸದಲ್ಲಿ ನಿನಗೆ ಗೆಲುವು ಸಿಗುತ್ತದೆ. ಮಾಡುತ್ತಿರುವ ಕೆಲಸದಲ್ಲಿ ನಿನಗೆ ಲಾಭ ಉಂಟಾಗುತ್ತದೆ. ಎಲ್ಲವೂ ಶುಭವಾಗುತ್ತದೆ ಮಗು. ನಿನ್ನನ್ನ ವಂಚಿಸಲು, ದುರುಪಯೋಗ ಪಡಿಸಿಕೊಳ್ಳಲು ಹಂಬಲಿಸುತ್ತಿರುವ ಜನರನ್ನ ನಿನಗೆ ಪರಿಚಯ ಮಾಡಿಸುತ್ತಿರುವೆ ಕಂದ. ಮಗು, ಯಾವುದೇ ಕಾರಣಕ್ಕೂ ತಪ್ಪಾದ ವಿಚಾರಗಳನ್ನ ಮನಸ್ಸಿನಲ್ಲಿ ಸುಳಿಯದಂತೆ ನೋಡಿಕೋ ಕಂದ. ಹೊರಗಿನಿಂದ ಒಳ್ಳೆಯವರಾಗಿ ಕಂಡರೂ ಅವರನ್ನ ಸ್ವಲ್ಪ ತೀಕ್ಷ್ಣವಾಗಿ ಗಮನಿಸು. ಇದರಿಂದ ನೀನು ಮೋಸದಿಂದ, ವಂಚನೆಯಿಂದ ಮುಕ್ತವಾಗುವೆ ಮಗು. ವಾಸ್ತವವಾಗಿ ಯಾರು ನಿನ್ನವರು, ಯಾರು ಹೊರಗಿನವರು ಎನ್ನುವುದನ್ನ ಅರ್ಥ ಮಾಡಿಕೊಂಡು ಕಣ್ಣು ಮುಚ್ಚಿ ನನ್ನಲ್ಲಿ ಪ್ರಾರ್ಥಿಸು ಪ್ರಾರ್ಥಿಸು ನಂತರ ನಂಬಿಕೆ ಇಟ್ಟು ಜೀವಿಸು. ವ್ಯಕ್ತಿಯೇ ಆಗಿರಲಿ, ವಸ್ತುಗಳೇ ಆಗಿರಲಿ, ನಂಬಿಕೆ ಇಟ್ಟು ಮುಂದೆ ಸಾಗು. ಎಲ್ಲರ ಮೇಲೆ ಭರವಸೆ ಇಡು, ಆದರೆ ನಿನ್ನ ಮೇಲೆ ನೀನು ಪೂರ್ಣವಾಗಿ ಭರವಸೆ ಇಡು ಕಂದ. ಆತ್ಮಸಾಕ್ಷಿ ಹೇಳಿದ ರೀತಿಯಲ್ಲೇ ವರ್ತಿಸು, ಏಕೆಂದರೆ ನಿನ್ನ ಆತ್ಮದ ವಾಸ ನಾನೇ ಆಗಿರುವೆ. ಸುಖದ ಅನುಭವ ನಿನಗೆ ನೀ ನಡೆಯುವ ದಾರಿಯಲ್ಲಿ ಸಿಗಲಿದೆ. ಪ್ರಕೃತಿ ನಿನಗೆ ಒಂದು ಸುಖದ ಅನುಭವವನ್ನ ನೀನು ನಡೆಯುವ ದಾರಿಯಲ್ಲಿ ನಿನಗೆ ಸಿಗುವಂತೆ ಮಾಡುತ್ತದೆ. ಆದಷ್ಟು ನಿನ್ನಿಂದ ಯಾವುದೇ ರೀತಿ ಸಮಸ್ಯೆಗಳು ಆಗಬಾರದು ಎನ್ನುವ ಮನಸ್ಸಿನೊಂದಿಗೆ ಯೋಚಿಸಿ ನಿರ್ಧಾರ ತೆಗೆದುಕೋ. ಜೀವನದಲ್ಲಿ ಎಲ್ಲ ಪರಿಸ್ಥಿತಿಗಳು ಆಗಾಗ ಬದಲಾಗುತ್ತಲೇ ಇರುತ್ತವೆ. ಹಾಗೆ ಎಲ್ಲರ ಪರಿಸ್ಥಿತಿಗಳು ಆಗಾಗ ಬದಲಾಗುತ್ತಲೇ ಇರುತ್ತವೆ. ಜೀವನ ಎಂದ ಮೇಲೆ ಕೆಲವೊಮ್ಮೆ ಪ್ರತಿಕೂಲ, ಕೆಲವೊಮ್ಮೆ ಅನಾನುಕೂಲ. ಹಾಗಾಗಿ ನಿನ್ನ ಮೇಲೆ ನಂಬಿಕೆ, ಆತ್ಮವಿಶ್ವಾಸವಿಡು ಕಂದ. ಸಂಯಮದಿಂದ ವರ್ತಿಸು. ಯಾವುದೇ ವಿಚಾರಗಳು ನಿನ್ನಿಂದ ಅಸಾಧ್ಯವೇನಲ್ಲ. ಮಾತನ್ನ ನೆನಪಿಡು. ನಾನು ನಿನಗಾಗಿ ಕೆಲವೊಂದು ಅವಕಾಶಗಳನ್ನ ನೀಡುತ್ತಿರುವೆ, ಹಾಗೆ ಶುಭ ಸಮಾಚಾರಗಳನ್ನ ಕೊಡುತ್ತಿರುವೆ. ನಿನ್ನ ಕುಟುಂಬದಲ್ಲಿ, ನಿನ್ನ ಜೀವನದಲ್ಲಿ ಶುಭ ಕಾರ್ಯಗಳು ಸಂಭವಿಸುತ್ತವೆ ಕಂದ. ಸಮಾಚಾರವನ್ನ ಹೊತ್ತು ನಾನೇ ನಿನ್ನನ್ನ, ನಿನ್ನ ಮನೆಯನ್ನ ಪ್ರವೇಶ ಮಾಡುತ್ತಿರುವೆ. ನಿನ್ನ ಜೀವನದಲ್ಲಿ ಬರುತ್ತಿರುವ ಎಲ್ಲಾ ರೀತಿಯ ಕಷ್ಟದ ಬಾಧೆಗಳನ್ನ ನಾನು ಸಮಾಪ್ತಿ ಮಾಡುತ್ತೇನೆ. ಮುಂದೆ ಸಾಗು, ಸುಖಿಯಾಗಿರು. ಕನಸಲ್ಲೂ ಎಣಿಸದ್ದು ನಿನ್ನ ಜೀವನದಲ್ಲಿ ಒಂದು ಒಳ್ಳೆಯ ಘಟನೆಯೊಂದಿಗೆ ಘಟಿಸುತ್ತದೆ ಮಗು. ಬದುಕು ಸಾರ್ಥಕತೆ ಪಡೆದುಕೊಳ್ಳುತ್ತದೆ. ಕಷ್ಟ ದುಃಖದಲ್ಲಿ ಯಾರೂ ನನ್ನ ಜೊತೆ ನಿಲ್ಲಲಿಲ್ಲ, ಭರವಸೆ ನೀಡಲಿಲ್ಲ ಎನ್ನುವ ಆತಂಕದೊಂದಿಗೆ ಆತಂಕದೊಂದಿಗೆ ಭಯದಿಂದ, ಬೇಜಾರಿನೊಂದಿಗೆ ಜೀವನ ನಡೆಸಿದೆ. ಆದರೆ ಈಗ ಸಮಯ ಬದಲಾಗಿದೆ. ನಿನ್ನನ್ನ ಬೇಡ ಎಂದು ದೂರ ತಳ್ಳಿದವರೇ ನಿನ್ನ ಸಹಾಯಕ್ಕೆ ನಿಲ್ಲುವ ಸಮಯವಿದು.
ಅವರೇ ಬಂದು ನಿನಗೆ ಸಹಾಯ ಮಾಡುತ್ತಾರೆ. ಪ್ರಕೃತಿಯ ನಿಯಮ ಕಂದ, ನೀನು ಮಾಡಿದ ಕರ್ಮಗಳ ಫಲ ಈ ರೀತಿಯಾಗಿ ಫಲ ನೀಡುತ್ತಿದೆ. ಶೀಘ್ರವಾಗಿ ನಿನ್ನ ಜೀವನದಲ್ಲಿ ನೀನು ಮಾಡಿದ ಒಳ್ಳೆಯ ಕರ್ಮಗಳ ಫಲ ನಿನ್ನನ್ನ, ನಿನ್ನ ಕುಟುಂಬವನ್ನು, ನಿನ್ನ ಮಕ್ಕಳನ್ನ ಸಮೃದ್ಧವಾಗಿಡುತ್ತದೆ. ನಾನು ನಿನ್ನ ಜೀವನದಲ್ಲಿ ಕಳಿಸುತ್ತಿರುವ, ಕಾಣುತ್ತಿರುವ ಸಂಕೇತಗಳನ್ನು ತಿಳಿದುಕೋ, ಮುಂದೆ ಸಾಗು, ದಾರಿ ತಪ್ಪಬೇಡ ಕಂದ. ನೀನು ಆರಿಸಿಕೊಂಡು ಸಾಗುತ್ತಿರುವ ದಾರಿಯೇ ನಿನ್ನ ಕನಸಿನ ದಾರಿಯಾಗಿದೆ. ಆ ದಾರಿಯಲ್ಲಿ ಸಾಗಿದರೆ ಖಂಡಿತ ನೀನು ಸಾಧನೆ ಮಾಡುವೆ, ಖಂಡಿತ ನಿನಗೆ ಗೆಲುವು ಸಿಗುತ್ತದೆ. ಒಳ್ಳೆಯ ನಿರ್ಣಯ ತೆಗೆದುಕೊಂಡು ಜೀವನದಲ್ಲಿ ಮುಂದೆ ಸಾಗು. ಎಲ್ಲರಿಗಿಂತ ಭಿನ್ನವಾದ ಯೋಚನೆ ಯೋಜನೆ ಮಾಡುತ್ತಿರುವೆ. ನಿನ್ನ ಇಂತಹ ಗುಣವೇ ನಿನ್ನನ್ನು ಶ್ರೇಷ್ಠವಾಗಿಸುತ್ತದೆ, ಶ್ರೇಷ್ಠ ಕರ್ಮಗಳನ್ನು ನಿನ್ನಿಂದ ಮಾಡಿಸುತ್ತಿದೆ. ಮಗು, ನಾನು ಕೂಡ ನಿನ್ನನ್ನು ಬೇರೆಯವರಿಗಿಂತ ವಿಶಿಷ್ಟವಾಗಿಸುತ್ತೇನೆ. ನನ್ನ ಮೇಲೆ ಭರವಸೆ ಇಟ್ಟಿದ್ದೀಯಾ, ನನ್ನ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀಯಾ, ಕೈಗಳಲ್ಲಿ ನಿನ್ನ ವಿಶ್ವಾಸದ ಕೈ ಇಟ್ಟಿದ್ದೀಯಾ. ಖಂಡಿತ ನಾನು ನಿನ್ನನ್ನು ಗೆಲುವಿನ ದಾರಿಯತ್ತ ಕೊಂಡೊಯ್ಯುತ್ತೇನೆ ಮಗು. ನಿನ್ನ ಜೀವನದಲ್ಲಿ ನೀನು ಸಫಲತೆಯನ್ನು ಕಾಣುತ್ತೀಯ. ಎಲ್ಲ ವಿಚಾರಗಳು ನೀನಂದುಕೊಂಡಂತೆ ಪರಿವರ್ತನೆಯಾಗುತ್ತವೆ, ಎಲ್ಲ ಶುಭವಾಗುತ್ತದೆ ಮಗು. ನನ್ನ ಕೈ ಹಿಡಿದು ಸಾಗುತ್ತಿರುವ ನಿನ್ನ ದಾರಿಯಲ್ಲಿ ಯಾವುದೇ ಕಷ್ಟ, ಸಂಕಟ, ಸಮಸ್ಯೆಯ ಬಾಧೆ ಹಾಗೂ ಅಡ್ಡಿ ಆತಂಕಗಳು ಬಾಧಿಸಲು ನಾನು ಬಿಡುವುದಿಲ್ಲ ಕಂದ. ಒಳ್ಳೆಯ ಜನರು ಎದುರಾಗುತ್ತಾರೆ, ಹಾಗೆ ಅದೃಷ್ಟ ನಿನ್ನ ಕೈ ಹಿಡಿದು ನಡೆಸುತ್ತದೆ. ನಿನ್ನ ಶುಭ ಕರ್ಮಗಳ ಸರಿಯಾದ ಫಲ ಸಿಗುವ ಸಮಯವೇ ಇದಾಗಿದೆ. ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಪ್ರಯತ್ನಿಸು, ಖಂಡಿತ ಆ ಕೆಲಸದಲ್ಲಿ ನಿನಗೆ ಗೆಲುವಾಗುತ್ತದೆ. ಜೀವನದಲ್ಲಿರುವ ಎಲ್ಲ ಕಠಿಣತೆಗಳನ್ನು ದೂರ ಮಾಡಿ ನಿನ್ನಲ್ಲಿ ಆತ್ಮವಿಶ್ವಾಸ, ಧೈರ್ಯ, ಆತ್ಮಬಲವನ್ನು ತುಂಬುತ್ತಿರುವೆ, ಮಾರ್ಗದರ್ಶನ ಮಾಡುತ್ತಿರುವೆ, ರಕ್ಷಣೆ ನೀಡುತ್ತಿರುವೆ, ಜೊತೆಯಾಗಿ ನಾನೇ ನಡೆಯುತ್ತಿರುವೆ. ಹಾಗಾಗಿ ನೀನು ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.